ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ನಡೆಸಲಾಯಿತು. ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಜೀವಂತ ಯೋಗ ಸಮಾಧಿ ಪ್ರಸಾದ ಕಮಿಟಿಯವರ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಈ ತಪಾಸಣೆಗೆ ಎರಡುನೂರಕ್ಕೂ ಅಧಿಕ ಜನರು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ಇವರಲ್ಲಿ ಐವತ್ತಕ್ಕೂ ಅಧಿಕ ಜನರಿಗೆ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಗೆ ಶಿಫಾರಸು ಮಾಡಲಾಗಿದೆ. ಇವರೆಲ್ಲರಿಗೂ ಊಟ, ವಸತಿ ಹಾಗೂ ಶಸ್ತ್ರಚಿಕಿತ್ಸೆಯು ಎಲ್ಲ ಉಚಿತವಾಗಿರುತ್ತದೆ ಎಂದು ಅಶ್ವಿನಿ ನೇತ್ರ ಚಿಕಿತ್ಸಾ ವೈದ್ಯರಾದ ಡಾಕ್ಟರ್ ದೇಶಪಾಂಡೆ ಅವರು ಮಾಧ್ಯಮಕ್ಕೆ ತಿಳಿಸಿ ಹೇಳಿದರು. ಕಮಿಟಿ ಸದಸ್ಯರಲ್ಲಿ ಒಬ್ಬರಾದ ನಿವೃತ್ತ ಶಿಕ್ಷಕರಾದ ಸೋಮಪ್ಪ ಎಂಬುವವರು ಮಾತನಾಡಿ ಶಿಬಿರದ ವಿಷಯಗಳನ್ನು ಸಂಕ್ಷಿಪ್ತವಾಗಿ ನಮ್ಮ ಮಾಧ್ಯಮಕ್ಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕಡ್ಲಿ ಈರಣ್ಣ, ಹನುಮಂತಪ್ಪ, ಗುರು ಬಸಪ್ಪ, ನಾಗನಗೌಡ ಮುಂತಾದವರು ಉಪಸ್ಥಿತರಿದ್ದರು. Jagateri Jayappa, N K S T V four news, Vijayanagara.
ಬೆಳಗ್ಗೆ ದಿವಸ ಒಂದು ಎಪ್ಪತ್ತು ಜನ ಬಂದಾರ ಬಿಡ್ರಿ ಸರ್.
ಅರವತ್ತು ಅರವತ್ತು ಅರವತ್ತೈದು
ಎಪ್ಪತ್ತು ಅರವತ್ತು ಅರವತ್ತೈದು ಬಂದಾರ.
ಏ ಉಪಾಧ್ಯಕ್ಷ ಅಂತ ಒಂದು ಐನೂರು ರೂಪಾಯಿ ಅಲ್ಲಿ ರೊಕ್ಕಲ್ಲ ಎದಕ್ಕೆ ಹಂಗೆ ಮಾಡ್ತಿ?
ಅರವತ್ತು ಅರವತ್ತೈದು ಜನ ಬಂದರು.
ಸಾ ರೊಕ್ಕ ಎತ್ತದ ರೊಕ್ಕ ಏನು ಚಿಲ್ಲರೆ ಅದಾವ ಕೊಡ ಕೊಡ್ತಾನೆ.
ಅರವತ್ತೈದು. ಆಪ್ರೇಷನ್ ಎಷ್ಟು ಜನ ಇದು ರೆಫರ್ ಮಾಡಿದ್ದಾರೆ?
ಇಪ್ಪತ್ನಾಲ್ಕು ಸೆಲೆಕ್ಟ್ ಆಗ್ಯಾರ ಸರ್.
ಅದ ಇದ್ದದ್ದು ಖರ್ಚಾಗಿ
ಇಪ್ಪತ್ನಾಲ್ಕು ಕಣ್ಣಿನ ಆಪ್ರೇಷನ್ ಸೆಲೆಕ್ಷನ್.
ಹಾಂ, ಕಣ್ಣಿನ ಆಪರೇಷನ್ಗೆ ಇಪ್ಪತ್ನಾಲ್ಕು ಸೆಲೆಕ್ಟ್ ಆಗ್ಯಾರ.
ಏಕ ತಾಲಿ ರೊಕ್ಕಲ್ಲ.
ಅವರೆಲ್ಲ ಎಲ್ಲಿ ಹೋಗ್ಬೇಕು?
ಅಶ್ವಿನಿ ಕಣ್ಣಿನ ಆಸ್ಪತ್ರೆ, ಸಂಡೂರು ರೋಡು, ಹೊಸಪೇಟೆ.
ಏ ಚಾಲಿ.
ಡೇಟ್ ಯಾವಾಗ ಕೊಟ್ಟರು ಅವ್ರಿಗೆ?
ಎಂಟನೇ ತಾರೀಕು ಐದನೇ ತಿಂಗಳು.
ನೀವು ಹೊಸಪೇಟೆಗೆ ಬಂದಿರಾ?
ಹೊಸಪೇಟೆ ದಿವಸ ಬಂದೀವಿ ಸರ್ ನಾವು. ದೇಶಪಾಂಡೆ ಸರ್.
ಎಷ್ಟು ಜನ ಬಂದಿದೆ ಸ್ಟಾಫ್ ಎಲ್ಲ?
ನಾವು ಸ್ಟಾಫ್ ಮೂವರು, ನಾಲ್ಕು ಜನ ಬಂದೀವಿ ಸರ್. ಒಬ್ರು ಆರ್ಥೋಪೆಡಿಕಲ್ಲು ಡಾಕ್ಟ್ರ್ ಒಬ್ರು ಬಂದಿದ್ದಾರೆ.
ನಿಮ್ಮ ಕಮಿಟಿ ಹೆಸರೇನು ಸರ್?
ಇದು
ಕೊಟ್ಟೂರು
ಶ್ರೀ ಗುರು ಕೊಟ್ರೇಶ್ವರ ಕೊಟ್ಟ ಕೊಟ್ರೇಶ್ವರ ಜೀವಂತ ಯೋಗ ಸಮಾಧಿ ಗಚ್ಚಿನಮಠ ಪ್ರಸಾದ ಕಮಿಟಿ ಇವರಿಂದ ನಲವತ್ತು ದಿವಸಕ್ಕೊಮ್ಮೆ ಉಚಿತ ಕಣ್ಣಿನ ಪ ಪರೀಕ್ಷೆಯನ್ನು ನುರಿತ ಡಾಕ್ಟರಾದ ದೇಶಪಾಂಡೆ ಹೊಸಪೇಟೆಯವರಿಂದ ನೇತ್ರ ಲಕ್ಷ್ಮೀ ನೇತ್ರ ಚಿಕಿತ್ಸಾಲಯವರಿಂದ ನಡೆಸ್ತಾ ಇದ್ದೀವಿ.
ಗಚ್ಚಿನಮಠ ಪ್ರಸಾದ.
ಇವತ್ತು ಸುಮಾರು ಒಂದು ಇನ್ನೂರು ಜನ ಉಚಿತ ಕಣ್ಣಿನ ತಪಾಸಣೆ ಮಾಡಿ.